22 ಆಗಸ್ಟ್ 31 ಈ ದೇಶದ ಅಲೆಮಾರಿಗಳಿಗೆ ಸ್ವಾತಂತ್ರ್ಯ ಸಿಕ್ಕಂಥ ದಿನ. ಇವತ್ತು ಅದರ ನೆನಪಿಗಾಗಿ ಇಡೀ ರಾಜ್ಯದಲ್ಲಿ ಮತ್ತು ಬೇರೆ ರಾಜ್ಯಗಳಲ್ಲಿ ವಿಮೋಚನಾ ದಿನಾಚರಣೆ ನಡೀತಾ ಇದೆ. ಇವತ್ತು ಮಾನ್ಯ ಉಪಸಭಾಪತಿ ರುದ್ರಪ್ಪ ಲಮಾಣಿಯವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಅಲೆಮಾರಿ ದಿನಾಚರಣೆಯನ್ನು ನಡೆಸಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ಮಾನ್ಯ ಸುಭಾಷ್ ರಾಠೋಡ್ ಅವರು, ಪ್ರೊಫೆಸರ್ ಶಿವರುದ್ರಯ್ಯನವರು, ಡಾಕ್ಟರ್ BT Lalitha ನಾಯಕರವರು, ಪ್ರೊಫೆಸರ್ ಖಂಡೋಬರವರು, ಜಸ್ಟಿಸ್ ವೆಂಕಟೇಶ್ ಅವರು, ಹಿರಿಯ ವಕೀಲರಾದಂಥ NR ನಾಯಕರವರು ಮತ್ತು ಆದರ್ಶ್ ಯಲ್ಲಪ್ಪನವರು, ಹೀಗೆಲ್ಲ ಮುಖಂಡರುಗಳು ಉಪನ್ಯಾಸವನ್ನು ನೀಡಿದ್ದಾರೆ. ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅಲೆಮಾರಿಗಳ ಸಮಸ್ಯೆ, ಇತಿಹಾಸ, ಪರಂಪರೆಯನ್ನು ಕುರಿತಂತೆ ಮಾತಾಡಿ ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೇವೆ. ಒಂದನೇದು, ಈ ಅಲೆಮಾರಿಗಳ ಇತಿಹಾಸ, ಪರಂಪರೆ, ಇವರ ಅಸ್ಮಿತೆ ಗೌರವಿಸ್ಬೇಕಂತಂದರೆ ಮುಂದಿನ ವರ್ಷ ಆಗಸ್ಟ್ 21ನೇ ತಾರೀಕನ್ನು, ಮುಂದಿನ ವರ್ಷ ಆಗಸ್ಟ್ 31ನೇ ತಾರೀಕನ್ನು ರಾಜ್ಯ ಸರ್ಕಾರ ಅಲೆಮಾರಿಗಳ ವಿಮೋಚನಾ ದಿನಾಚರಣೆಯನ್ನು ಆಚರಿಸಬೇಕು. ಅದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಅಂತಂದೇಳಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ನಾವು ವಿನಂತಿಯನ್ನು ಮಾಡುವಂಥ ನಿರ್ಣಯವನ್ನು ಮಾಡಿದ್ದೇವೆ. ಎರಡನೇದು, ಈ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅನ್ನುವಂಥದ್ದು ಭಾಳ ಕರಾಳವಾಗಿರುವಂಥ ಕಾನೂನಾಗಿತ್ತು. ಆ ಕಾನೂನನ್ನು ರದ್ದು ಮಾಡಿ ಈ ಸಮುದಾಯಗಳಿಗೆ ಸ್ವಾತಂತ್ರ್ಯ ಕೊಡುವಂತಹ, ಈ ಸಮುದಾಯಗಳಿಗೆ ಒಂದು ಘನತೆಯನ್ನು ಕೊಡುವಂಥ ಕೆಲಸವನ್ನು ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಾನ್ಯ ಪಂಡಿತರಾದ ಜವಾಹರ್ಲಾಲ್ ನೆಹರು ಅವರು ಮಾಡಿ ಇದಕ್ಕೊಂದು ಅರ್ಥ ಕೊಟ್ಟರು. ಈ ಅರ್ಥ ಕೊಟ್ಟರು ಕೂಡ ನಂತರದ ದಿನಗಳಲ್ಲಿ Habitual offenders act ಅನ್ನುವಂಥದ್ದನ್ನು ತಂದು ಮತ್ತೆ ಈ ಅಲೆಮಾರಿ ಸಮುದಾಯಗಳ ಹಕ್ಕುಗಳನ್ನು ದಮನ ಮಾಡುವಂತಹ, ಇವ್ರನ್ನ ಮತ್ತೆ ಒಂದು ರೀತಿಯಲ್ಲಿ ಆತಂಕದಲ್ಲಿ ಇಡುವಂತಹ ಪ್ರಯತ್ನಗಳು ಅವತ್ತಿನಿಂದ ಇವತ್ತಿಗೂ ಕೂಡ ನಡೀತಾ ಇದ್ದಾವೆ. ಈ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತಿಗೂ ಕೂಡ ಅಲೆಮಾರಿ ಸಮುದಾಯಗಳನ್ನು ಹಣಿಯುವಂಥ ಕೆಲಸಗಳು ನಡೀತಾ ಇದ್ದಾವೆ. ಹಾಗಾಗಿ ಹ್ಯಾಬಿಚುವಲ್ ಅಫೆಂಡರ್ಸ್ ಆ್ಯಕ್ಟನ್ನು ತಕ್ಷಣದಲ್ಲಿ ತಿದ್ದುಪಡಿ ಮಾಡಿ ಇವರ ಹಕ್ಕುಗಳನ್ನು ಎತ್ತಿಡಿಬೇಕು. ಈ ಹಕ್ಕುಗಳನ್ನು ಎತ್ತಿಡಿಬೇಕನ್ನೋ ಕಾರಣಕ್ಕಾಗಿಯೇ ಯುನೈಟೆಡ್ ನೇಷನ್ಸ್ ಕಮಿಟಿ ಕೂಡ ಇದರ ಬಗ್ಗೆ ಮಾತನಾಡಿದೆ. ಅದರ ಕುರಿತಂತೆ ಮಾನವ ಹಕ್ಕುಗಳ ಹೋರಾಟಗಾರರು ಕೂಡ ಮಾತಾಡಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ತಕ್ಷಣದಲ್ಲಿ ಅದನ್ನು ತಿದ್ದುಪಡುವಂಥ ಮಾಡುವಂಥ ಕೆಲಸವನ್ನು ಮಾಡಬೇಕನ್ನೋದನ್ನು ನಾನು ನಿರ್ಣಯ ತಗೊಂಡಿದ್ದೇವೆ. ಇನ್ನು ಮೂರನೇದು ಬಂದು ಈ ಡಿ ನೋಟಿಫೈಡ್ ಟ್ರೈಬ್ಸ್ ಅನ್ನುವಂಥ ಕಮ್ಯುನಿಟಿಗಳು ಈ ದೇಶದಲ್ಲಿ SC, ST, OBC ಹೀಗೆ ಬೇರೆ ಬೇರೆ ಲಿಸ್ಟಿನಲ್ಲಿ ಹರಿದಂಚೋಗಿದ್ದಾವೆ. ಈ ಕಮ್ಯುನಿಟಿಗಳ ಶಿಕ್ಷಣ, ಉದ್ಯೋಗ, ಆರ್ಥಿಕ ಅಭಿವೃದ್ಧಿ ಇವತ್ತು ಅಗತ್ಯ ಇದೆ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಶಾಶ್ವತವಾಗಿರುವಂತಹ ಈ ಡಿ ನೋಟಿಫೈಡ್ ಕಮ್ಯುನಿಟಿಗಳ ಒಂದು ಆಯೋಗವನ್ನು ರಚನೆ ಮಾಡಬೇಕು. ಆ ಮುಖಾಂತರ ಈ ಸಮುದಾಯಗಳ ಕಲ್ಯಾಣದ ಕಾರ್ಯಕ್ರಮಗಳನ್ನು ತರಬೇಕು. ಆ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಸಮುದಾಯಗಳಿಗೆ ವಿಶೇಷವಾದಂಥ ಪ್ಯಾಕೇಜನ್ನು ಘೋಷಣೆ ಮಾಡಬೇಕಂತೇಳಿ ಒತ್ತಾಯವನ್ನು ಮಾಡ್ತವೆ. ಇನ್ನು ನಾಲ್ಕನೇದು, ಈ ಸಮುದಾಯಗಳು SC, ST, OBC ಮತ್ತು ಬೇರೆ ಬೇರೆ ಕಮ್ಯುನಿಟಿಗಳಲ್ಲಿ ಇರೋದ್ರಿಂದ ಇವ್ರನ್ನ ಎಲ್ಲರನ್ನೂ ಸಂಘಟನೆ ಮಾಡಿ ಈ ಮೂಲ ನಿವಾಸಿ ಸಮುದಾಯಗಳನ್ನು ಒಂದು ಜಾಗೃತಿ ತರುವ ಕಾರಣಕ್ಕಾಗಿ ಒಂದು ರಾಜ್ಯ ಮಟ್ಟದಲ್ಲೂ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡುವಂತಹ ಉದ್ದೇಶವನ್ನು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ. ನಾಲ್ಕನೇದು, ರಾಜ್ಯ ಸರ್ಕಾರ ಈಗ ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಇವತ್ತು ಆದೇಶವನ್ನು ಮಾಡಿದೆ. ಈ ಆದೇಶದ ಭಾಗವಾಗಿ ಮೂರನೇ ಗುಂಪಿನಲ್ಲಿ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯದ ಗುಂಪಿನಲ್ಲಿ ಈ ಸೂಕ್ಷ್ಮ, ಅತಿ ಸೂಕ್ಷ್ಮ ಸಮುದಾಯಗಳನ್ನು ಕೂಡ ಸೇರಿಸಿದೆ. ಈ ಅತಿ ಸೂಕ್ಷ್ಮ ಸಮುದಾಯಗಳನ್ನು ಸೇರಿಸಿದ ಸುಮಾರು ದೊಡ್ಡ ಪಟ್ಟಿ ನಮ್ಮದಿದೆ. ಈ ಪಟ್ಟಿಯಲ್ಲಿ ಯಾವುದೇ ಸಮುದಾಯಗಳಿಗೆ ತೊಂದರೆ ಆಗದಂಗೆ ಎಚ್ಚರಿಕೆಯನ್ನು ವಹಿಸೋದಕ್ಕೆ ಶಾಶ್ವತವಾದಂಥ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚನೆ ಮಾಡಿ ಆ ಆಯೋಗದ ನೇತೃತ್ವದಲ್ಲಿ ಈ ಸಮುದಾಯಗಳಿಗಿರುವಂಥ ಆತಂಕಗಳನ್ನು ಪರಿಹರಿಸುವ ಕೆಲಸವನ್ನು ರಾಜ್ಯ ಸರ್ಕಾರ ಶೀಘ್ರಗತಿಯಲ್ಲಿ ಮಾಡಬೇಕಂತಂದೇಳಿ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ. ಕೊನೆಗೆ ಭಾಳ ಮುಖ್ಯವಾಗಿರೋದೇನಂತಂದರೆ, ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಕಬಳಿಸೋದಕ್ಕೆ ಲಿಂಗಾಯತ ವೀರಶೈವದ ಹೆಸರಿನಲ್ಲಿರುವಂತಹ ಬೇಡಜಂಗಮ ಸಮುದಾಯದವರು ಫೇಕ್ ಸರ್ಟಿಫಿಕೇಟ್ಗಳನ್ನು, ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡು ಉದ್ಯೋಗ ಮತ್ತು ಸೌಲಭ್ಯಗಳನ್ನು ಕಬಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಗುರುತಿಸಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಹಾಕಬೇಕು, ಅವರು ಪಡೆದಿರುವಂತಹ ಜಾತಿ ಪ್ರಮಾಣ ಪತ್ರಗಳನ್ನು ರದ್ದು ಮಾಡಬೇಕನ್ನುವಂಥ ನಿರ್ಣಯವನ್ನು ಕೂಡ ಇವತ್ತಿನ ಸಭೆಯಲ್ಲಿ ಮಾಡಿದ್ದೀವಿ. ಅನೇಕ ಜನ ರಾಜಕೀಯ ಮುಖಂಡರು, ರೇಣುಕಾಚಾರ್ಯರ ಕುಟುಂಬದಲ್ಲಿ ಅನೇಕ ಜನ ಇದನ್ನು ಪಡೆದಿದ್ದಾರೆ, ಬೇರೆ ಬೇರೆ ರಾಜಕೀಯ ಮುಖಂಡರ ಮನೆತನದಲ್ಲಿ ಇದನ್ನು ಪಡೆದಿದ್ದಾರೆ. ಅಂಥವ್ರ ಮೇಲೆ ಕಟ್ಟುನಿಟ್ಟವಾದಂಥ ಕ್ರಮಗಳನ್ನು ತಗೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕನ್ನುವಂಥ ನಿರ್ಣಯವನ್ನು ತಗೊಂಡಿದ್ದೇವೆ. ಬಹಳ ಅರ್ಥಪೂರ್ಣವಾಗಿ ಸಭೆ ನಡೆದಿದೆ. ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಬಂಧುಗಳಿಗೆ ಇವತ್ತು ಧನ್ಯವಾದವನ್ನು ಅರ್ಪಿಸ್ತೇನೆ.